ಎಲ್ಲರಿಗೂ ನಮಸ್ಕಾರ. Dhruvathare YouTube channelಗೆ ಸ್ವಾಗತ. ಸ್ನೇಹಿತರೆ, ಕನ್ನಡ ಸಿನಿಮಾ ರಂಗದ ದಂತಕತೆ Dr Rajkumar ರವರ ಸತತ 3 ಸೂಪರ್ ಹಿಟ್ ಸಿನಿಮಾಗಳಲ್ಲಿ ನಾಯಕಿಯಾಗಿ ಮೆರೆದಂತಹ ನಟಿ, 1970-80ರ ದಶಕದ ಜನಪ್ರಿಯ ನಟಿ, ಭಾರತಿ, ಆರತಿ, ಕಲ್ಪನಾ ಇತ್ಯಾದಿ ನಟಿಯರಿಗೆ ಸವಾಲು ಎಸೆದಂತಹ ನಟಿ. ಇದೀಗ ಈ ನಟಿ ಇತಿಹಾಸದ ಹೆಸರಿನಲ್ಲಿ ಪುಟವಾಗಿ ಉಳಿದಿದ್ದಾರೆ. ಇಂತಹ ಜನಪ್ರಿಯ ನಟಿಗೆ ತಮ್ಮ ಸಿನಿಮಾ ರಂಗದ ಸಿನಿಮಾ ಬದುಕಿನ ಕೊನೆಯ ದಿನಗಳಲ್ಲಿ ಅಭಿನಯಿಸೋದಕ್ಕೆ ಒಂದು ಪಾತ್ರವು, ಒಂದು ಪೋಷಕ ಪಾತ್ರವೂ ಸಿಗದೆ ಇವರು ಇಹಲೋಕವನ್ನ ಬಿಟ್ಟು ಹೋಗ್ತಾರೆ. ಇಂತಹ ನಟಿಯ ಕರುಣಾಜನಕ ಕಥೆಯನ್ನ ನಿಮ್ಮೊಂದಿಗೆ ಇಡುವಂತಹ ಪ್ರಯತ್ನವನ್ನ ಮಾಡ್ತಿದ್ದೇನೆ. ಅದಕ್ಕೂ ಮೊದಲು Dhruvathare YouTube channelನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸ್ನೇಹಿತರೆ, ಅಣ್ಣವರು ಅಭಿನಯಿಸಿದಂತಹ 3 ಸತತ ಸೂಪರ್ ಹಿಟ್ ಸಿನಿಮಾಗಳು ಆಪರೇಷನ್ ಡೈಮಂಡ್ ರಾಕೆಟ್, ತಾಯಿಗೆ ತಕ್ಕ ಮಗ ಮತ್ತು ಶಂಕರ್ ಗುರು. ಈ 3 ಸಿನಿಮಾಗಳಲ್ಲೂ ನಾಯಕಿಯಾಗಿ ನಟಿಸಿದಂತಹವರು ನಟಿ ಪದ್ಮಪ್ರಿಯ. ನಿಮ್ಮಲ್ಲಿ ಬಹಳಷ್ಟು ಜನ ಪದ್ಮಪ್ರಿಯ ಎನ್ನುವಂತಹ ಹೆಸರನ್ನ ಕೇಳಿರ್ತೀರಾ, ಅವರ ಅಭಿನಯದ ಸಿನಿಮಾಗಳನ್ನ ನೋಡಿರ್ತೀರಾ. ಇಂತಹ ಮುದ್ದು ಮೊಗದ ಚೆಲುವೆ ನಮ್ಮ ಕನ್ನಡತಿ. ನಮ್ಮ ಕನ್ನಡತಿ ಅಂತ ಹೇಳೋದಕ್ಕೆ ನಮಗೆ ಹೆಮ್ಮೆ ಅನ್ಸುತ್ತೆ. ಬಹಳಷ್ಟು ಜನ ಇವರನ್ನ ತಮಿಳಿನವರು ಅಂತ ಹೇಳಿ ಭಾವಿಸಿರ್ತಾರೆ. ಆದ್ರೆ ಇವರು ಹುಟ್ಟಿದ್ದು ಕರ್ನಾಟಕದಲ್ಲಿ. ಕರ್ನಾಟಕದಿಂದ ಇವರು ಆಂಧ್ರಕ್ಕೆ ಹೋಗ್ತಾರೆ. ಅಲ್ಲಿಂದ ಇವರು ಸಿನಿ ಬದುಕನ್ನ ಆರಂಭಿಸ್ತಾರೆ. ಆದ್ರಿಂದ ಬಹುಪಾಲು ಜನ ಇವರು ತೆಲುಗಿನವರು ಅಂತ ಅಂದ್ಕೊಂಡಿರ್ತಾರೆ. ಸ್ನೇಹಿತರೆ, ನಟಿ padmapriyaರವರು ಜನಿಸಿದ್ದು ಕರ್ನಾಟಕದಲ್ಲಿ. ಇವರ ಹುಟ್ಟು ಹೆಸರು ಪದ್ಮಾಲೋಚಿನಿ. ಹಾಗೆ ಇವರ ಜನನ ಅಥವಾ ಜನ್ಮ ದಿನಾಂಕಕ್ಕೆ ಸಂಬಂಧಪಟ್ಟಂತೆ ಹಾಗೂ ಇವರ ತಂದೆ ತಾಯಿಗಳಿಗೆ ಸಂಬಂಧಪಟ್ಟಂತೆ ಯಾವೊಂದು ಮಾಹಿತಿಯೂ ಕೂಡ ಈಗಲೂ ಕೂಡ ಲಭ್ಯವಿಲ್ಲ. ಆದ ಕಾರಣ ನಾವು ಆ ವಿಷಯವನ್ನ ಇಲ್ಲಿ ಪ್ರಸ್ತಾಪ ಮಾಡ್ತಾ ಇಲ್ಲ. ಹಾಗೂ padmapriyaರವರು ಮೊದಲಿಗೆ ಸಿನಿಮಾ ರಂಗಕ್ಕೆ ಕಾಲಿಟ್ಟಿದ್ದು ತೆಲುಗಿನ ಸಿನಿಮಾ ಮೂಲಕ. ಹಾಗೂ ಇವರು ಕನ್ನಡ, ತೆಲುಗು, ಮಲಯಾಳಂ, ತಮಿಳು ಸೇರಿದಂತೆ ಹಲವು ದಕ್ಷಿಣ ಭಾರತದ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹಾಗೆ 1974ರಲ್ಲಿ ಪ್ರಪ್ರಥಮ ಬಾರಿಗೆ ತೆಲುಗು ಸಿನಿಮಾ ಅಡಪಿಲ್ಲಾಲ ತಂಡ್ರಿ ಎನ್ನುವಂತ ಸಿನಿಮಾದ ಮೂಲಕ ಇವರು ಸಿನಿ ರಂಗಕ್ಕೆ ಪದಾರ್ಪಣೆಯನ್ನ ಮಾಡ್ತಾರೆ. ನಂತರ 1976ರ ಬಂಗಾರದ ಗುಡಿ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಇವರ ಪರಿಚಯವಾಗತ್ತೆ. ಹಾಗೆ 1970ರ ದಶಕದ ಉತ್ತರಾರ್ಧದಲ್ಲಿ ಜನಪ್ರಿಯ ನಟಿಯಾಗಿ ಮಿಂಚುತ್ತಾರೆ padmapriyaರವರು. ಒಂದೇ ವರ್ಷದಲ್ಲಿ 1978 ಒಂದೇ ವರ್ಷದಲ್ಲಿ ಕನ್ನಡ ಸಿನಿಮಾ ರಂಗದ ದಂತಕಥೆಯಾಗಿದ್ದಂತಹ Dr Rajkumar ಅವರ ಜೊತೆಗೆ 3 ಸೂಪರ್ ಹಿಟ್ ಸಿನಿಮಾಗಳಲ್ಲಿ ಕಾಣಿಸ್ಕೊಳ್ತಾರೆ. ಆ 3 ಸಿನಿಮಾಗಳು ಕೂಡ ಕನ್ನಡ ಸಿನಿ ರಂಗದಲ್ಲಿ ಇಂದಿಗೂ ಕೂಡ ಮರೆಯಲಾಗದಂತಹ ಕಥೆಯಾಗಿ ಉಳಿದಿದ್ದಾವೆ. ಆಪರೇಷನ್ ಡೈಮಂಡ್ ರಾಕೆಟ್, ತಾಯಿಗೆ ತಕ್ಕ ಮಗ, ಶಂಕರ್ ಗುರು.
ಇವರ ಅಭಿನಯದ 3 ಸೂಪರ್ ಹಿಟ್ ಸಿನಿಮಾಗಳು ಹಾಗೂ ಇವರು ಅನಂತ್ನಾಗ್ ರವರ ಜೊತೆಗೆ ನಾರದ ವಿಜಯ ಹಾಗೂ ಕಾದಂಬರಿ ಆಧಾರಿತ ಸಿನಿಮಾವಾದಂತಹ ಬಾಡದ ಹೂ ಚಿತ್ರದಲ್ಲಿಯೂ ಕೂಡ ನಟಿಸಿದ್ದಾರೆ. ಹಾಗೂ ವಿಷ್ಣುವರ್ಧನ್ ರವರೊಂದಿಗೆ 4 ಚಿತ್ರಗಳಲ್ಲಿ ಇವರು ಕಾಣಿಸಿಕೊಂಡಿದ್ದಾರೆ. ಹಾಗೆ ಕನ್ನಡ ಚಲನಚಿತ್ರರಂಗದ ಶ್ರೀನಾಥ್, ಅಶೋಕ್, ಲೋಕೇಶ್ ಹೀಗೆ ಹಲವು ನಟರ ಜೊತೆಗೆ ಇವರು ಪರದೆಯನ್ನ ಹಂಚಿಕೊಂಡಿದ್ದಾರೆ. ತಮ್ಮ ಮನಮೋಹಕ ಅಭಿನಯದಿಂದಾಗಿ ಹಾಗೂ ಸಹಜ ಸೌಂದರ್ಯದಿಂದಾಗಿ ಜನರ ಮನಸ್ಸನ್ನ ಆವರಿಸಿದಂತಹ ನಟಿ ಪದ್ಮಪ್ರಿಯಾರವರು. ಹಾಗೂ 1974ರಿಂದ 81ರವರೆಗೂ ಸುಮಾರು 7 ವರ್ಷಗಳ ಕಾಲದಲ್ಲಿ ಇವರು ಸಿನಿಮಾ ರಂಗದಲ್ಲಿ ಸಕ್ರಿಯರಾಗಿದ್ರು. ತಮಿಳು ಚಿತ್ರರಂಗದಲ್ಲಿ ಯಶಸ್ವಿ ವೃತ್ತಿ ಜೀವನವನ್ನ ಹೊಂದಿದ್ರು. ವಾಂಚ್ ತುಗಲ್, ವೈರನೆಂಜಂ, ಮೋಹನ ಪನ್ನಗೈ ಇತ್ಯಾದಿ ತಮಿಳು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಹಾಗೆ ಕೆಲವು ಗಮನಾರ್ಹ ಚಿತ್ರಗಳು ಇವರದ್ದಾಗಿದೆ. ಇದಾದ ನಂತರ ಇವರು ಶಿವಾಜಿ ಗಣೇಶನ್ ಎದುರು ಕೂಡ ನಟಿಸಿದ್ದಾರೆ. MG Ramachandran, MGR Tamil ಚಿತ್ರರಂಗದ ದೊಡ್ಡ ನಟ, ಇವರೊಂದಿಗೂ ಕೂಡ ಇವರು ಪರದೆಯನ್ನ ಹಂಚಿಕೊಂಡಿದ್ದಾರೆ. ಹಾಗೆ ರಾಜಕುಮಾರಿ ಪಾತ್ರವನ್ನ ಮಾಡಿ ಸೈ ಎನಿಸ್ಕೊಂಡಂತವರು ತಮ್ಮ ವೃತ್ತಿ ಬದುಕಿನಲ್ಲಿ 80 ಚಲನಚಿತ್ರಗಳಲ್ಲಿ ಇವರು ಅಭಿನಯಿಸುವ ಮೂಲಕ ಟಾಪ್ ನಟಿಯಾಗಿ ಮೆರೆದಿದ್ರು ನಟಿ ಪದ್ಮಪ್ರಿಯಾರವರು. ಇಂತಹ ನಟಿ, ಇಷ್ಟೆಲ್ಲ ದೊಡ್ಡ ಮಟ್ಟಗಿನ ಸಿನಿಮಾ ಜೀವನವನ್ನ ಹೊಂದಿದ್ದಂತಹ ನಟಿ ತಮ್ಮ ವೈವಾಹಿಕ ಜೀವನದಲ್ಲಿ ಎಡವುತ್ತಾರೆ. ಸ್ನೇಹಿತರೆ, ಪದ್ಮಪ್ರಿಯ ಅವರನ್ನ ದಕ್ಷಿಣದ ಹೇಮಾ ಮಾಲಿನಿ ಅಂತ ಕರೀತಾ ಇದ್ರು. ಅಷ್ಟರ ಮಟ್ಟಿಗೆ ಅವರ ವರ್ಚಸ್ಸನ್ನೋದು ಇತ್ತು. ಪದ್ಮಪ್ರಿಯ ಕರ್ನಾಟಕದಲ್ಲಿ ಜನಿಸಿದವರಾಗಿದ್ರು. 1983ರಲ್ಲಿ ಇವರು ಶ್ರೀನಿವಾಸನ್ ಎನ್ನುವವರನ್ನ ವಿವಾಹವಾಗ್ತಾರೆ. ಹಾಗೆ ಈ ದಂಪತಿಗೆ, ಪದ್ಮಪ್ರಿಯ ಮತ್ತು ಶ್ರೀನಿವಾಸನ್ ದಂಪತಿಗೆ ವಸುಮತಿ ಎನ್ನುವಂತಹ ಮಗಳು ಕೂಡ ಇದ್ದಾರೆ. ಮದುವೆಯಾದ ಕೇವಲ ಒಂದೇ ವರ್ಷಕ್ಕೆ ಈ ದಂಪತಿಗಳು ವಿಚ್ಛೇದನವನ್ನ ಪಡ್ಕೊಳ್ತಾರೆ. ಇದಕ್ಕೆ ಹಲವು ಕಾರಣ ಇದೆ. ನಟಿ ಇವರು ಸಿನಿಮಾ ಬದುಕಿನಲ್ಲಿ ಇದ್ದಂತ ಕಾರಣ ಅವರ ಪತಿಗೆ ಅದು ಇಷ್ಟವಾಗ್ಲಿಲ್ಲ, ಆದ ಕಾರಣ ಅವರ ಮಧ್ಯೆ ವೈಮನಸ್ಯ ಬಂತು ಇತ್ಯಾದಿ ಉತ್ತರಗಳನ್ನ ಅಥವಾ ಇತ್ಯಾದಿ ಕಾರಣಗಳನ್ನ ಕೊಟ್ಟಿದ್ದೆ. ಆದ್ರೂ ಕೂಡ ಕೇವಲ ಒಂದೇ ವರ್ಷಕ್ಕೆ ಇವರ ವಿವಾಹ ಮುರಿದು ಬೀಳುತ್ತೆ. ಹಾಗೆ ಇದು ವಿಚ್ಛೇದನವನ್ನ ಪಡ್ಕೊಂಡು ಇವರು ಬೇರೆ ದೇಶಕ್ಕೆ ಹೋಗಿರ್ತಾರೆ. ನಂತರ ಇವರು ಮತ್ತೆ ಭಾರತಕ್ಕೆ ಬರ್ತಾರೆ. ಹಾಗೆ ಅವರ ಹೆತ್ತವರೊಂದಿಗೆ, ಅಂದ್ರೆ ಅವರ ತಂದೆ ತಾಯಿಗಳೊಂದಿಗೆ ಇವರು 13 ವರ್ಷಗಳ ಕಾಲ ಇವರು ಕರ್ನಾಟಕದಲ್ಲೇ ವಾಸ ಮಾಡ್ತಾರೆ. ಇದಾದ ನಂತರ ಇವರು ಮತ್ತೆ ಆಂಧ್ರ ಪ್ರದೇಶಕ್ಕೆ ಹೋಗಿ ಮತ್ತೆ ತಮ್ಮ ಬದುಕನ್ನ ಕಟ್ಕೋಬೇಕು ಅಂತ ಅನ್ಕೊಳ್ತಾರೆ. ಆದ್ರೆ ಅವರ ಸಿನಿ ಬದುಕು ಏನಿತ್ತು, ಅಷ್ಟೊತ್ತಿಗಾಗಲೇ ಅವರು ದೇಹದ ಬದಲಾವಣೆ ಕೂಡ ಆಗಿತ್ತು. ಅವರು ಒಂದಷ್ಟು ದೇಹ ಅವರ ವಿಕಾರಗೊಂಡಿತ್ತು. ಅಂದ್ರೆ ಅವರು ದಪ್ಪವಾಗಿದ್ದಂತ ಕಾರಣ ಅವರ ಮುಖ ಒಂದಷ್ಟು ಕಷ್ಟಗಳಿಂದ, ನೋವುಗಳಿಂದ, ಸಾಂಸಾರಿಕ ಜೀವನದಿಂದ ನೊಂದಂತಹ ಕಾರಣ ಮುಖವೂ ಕೂಡ ಬಾಡಿತ್ತು. ಈ ಎಲ್ಲ ಕಾರಣಗಳಿಂದ ಪದ್ಮಪ್ರಿಯಾರವರಿಗೆ ಸಿನಿಮಾ ರಂಗದಲ್ಲಿ ಅವಕಾಶಗಳು ಸಿಗಲಿಲ್ಲ.
ಅವರು ಆಂಧ್ರ ಪ್ರದೇಶಕ್ಕೆ ಹೋಗಿ ಮತ್ತೆ ಅವರು ಕರ್ನಾಟಕಕ್ಕೆ ಬಂದ್ರೂ ಕೂಡ ಇವರಿಗೆ ಸಿನಿ ರಂಗದಲ್ಲಿ ಯಾವೊಂದು ಪಾತ್ರಗಳು ಸಿಗದೇ ಇರೋದು ನಿಜಕ್ಕೂ ಕೂಡ ವಿಪರ್ಯಾಸ ಅಂತ ಹೇಳ್ಬೋದು. 70-80ರ ದಶಕದಲ್ಲಿ ರಾಣಿಯಂತೆ ವಿರಾಜಮಾನವಾಗಿ ಮೆರೆದಂತಹ ನಟಿ, ಅಣ್ಣವರೊಂದಿಗೆ ಹಿಟ್ ಸಿನಿಮಾಗಳಲ್ಲಿ ನಟಿಸಿದಂತಹವರು, ಅವರಿಗೆ ನಾಯಕಿಯಲ್ಲ ಪೋಷಕ ಪಾತ್ರಗಳು ಕೂಡ ಸಿಗದಂತಹ ಸ್ಥಿತಿಗೆ ತಲುಪಿಬಿಡ್ತಾರೆ. ಇಂತಹ ಸ್ಥಿತಿ ಆಕೆ ನಿಜಕ್ಕೂ ಕೂಡ ನೊಂದು ಕಣ್ಣೀರಿಟ್ಟು ಸಂದರ್ಶನಕ್ಕೆ ಕರೀತಾರೆ. ಬಹಳಷ್ಟು ಮಾಧ್ಯಮಗಳನ್ನ ಅಂದಿನ ಕಾಲಕ್ಕೆ ಟಿವಿ ಮಾಧ್ಯಮಗಳಾಗಿರ್ಬೋದು ಅಥವಾ ದೂರದರ್ಶನ ಆಗಿರ್ಬೋದು ಹಾಗೂ ಪತ್ರಿಕಾ ಮಾಧ್ಯಮ ಆಗಿರ್ಬೋದು, ಇವರೆಲ್ಲರ ಸಮ್ಮುಖದಲ್ಲಿ ಇವರು ನಟಿಯಾಗಿ ಮಾತ್ರ ಅಲ್ಲ, ತಾವು ಪೋಷಕ ಪಾತ್ರವನ್ನ ನಿಭಾಯಿಸಲು ಕೂಡ ನಾನು ಸಿದ್ಧಳಿದ್ದೇನೆ, ತಾಯಿಯ ಪಾತ್ರವನ್ನು, ಅಕ್ಕನ ಪಾತ್ರವನ್ನು, ಅತ್ತಿಗೆಯ ಪಾತ್ರವನ್ನ ಕೊಡಿ ಅಂತ ಹೇಳಿ ಅವರು ಮೀಡಿಯಾ ಮುಂದೆ, ಅಂದಿನ ಪತ್ರಿಕೆಗಳ ಮುಂದೆ ಬೇಡಿಕೊಂಡಿದ್ರು. ಅಂತಹ ಸ್ಥಿತಿಗೆ ತಲುಪಿದ್ರು ಪದ್ಮಪ್ರಿಯಾರವರು. ನಟನೆಯನ್ನ ವೃತ್ತಿಯಾಗಿ ಮಾತ್ರ ಅಲ್ಲ, ಅವರು ಅದನ್ನ ಜೀವನವಾಗಿ ಸ್ವೀಕರಿಸಿದ್ರು. ಆ ನಟನೆಗಾಗಿಯೇ ತಮ್ಮ ಕುಟುಂಬವನ್ನ, ತಾವು ಪಡೆದುಕೊಂಡಂತಹ ವೈವಾಹಿಕ ಜೀವನವನ್ನ ಕೂಡ ಕಳಚಿಕೊಂಡು ಬಂದಿದ್ರು. ಅಂತಹ ಕೊಂಡಿಯನ್ನ ಬಿಟ್ಟು ಕೂಡ ಬಂದಿದ್ದಂತಹ ನಟಿಯನ್ನ ಯಾವ ಚಲನಚಿತ್ರವೂ ಕೂಡ ಅಪ್ಪಿಕೊಳ್ಳಿಲ್ಲ. ಅವರು ಕನ್ನಡ ಸಿನಿಮಾ ರಂಗದ ಮೇಲೆ ಬಹಳಷ್ಟು ಮೋಹವನ್ನ ಇಟ್ಕೊಂಡಿದ್ರು, ಪ್ರೀತಿಯನ್ನ ಇಟ್ಕೊಂಡಿದ್ರು. ಆದ್ರೆ ಕನ್ನಡ ಸಿನಿಮಾ ರಂಗದಲ್ಲೂ ಕೂಡ ಅವರಿಗೆ ಯಾವೊಂದು ಪಾತ್ರವೂ ಸಿಗದಂತ ಕಾರಣ ನಟಿ ಅದೇ ಕೊರಗಿನಲ್ಲಿ ತಮ್ಮ ಜೀವನವನ್ನ ಅಂತ್ಯಗೊಳಿಸ್ಕೊಂಡ್ಬಿಡ್ತಾರೆ. 1997ರ ನವೆಂಬರ್ 16ರಂದು ಅವರು ಹೃದಯ ಕಾಯಿಲೆಯಿಂದಾಗಿ, ಅಂದ್ರೆ ಹೃದಯಾಘಾತದಿಂದಾಗಿ ಅವರು ಇಹಲೋಕ ಯಾತ್ರೆಯನ್ನ ಮುಗಿಸಿಬಿಡ್ತಾರೆ. ಹಾಗೆ ಅವರ ಮರಣದ ನಂತರ ವಸುಮತಿ ಅವರ ಮಗಳು ಚಲನಚಿತ್ರೋದ್ಯಮವನ್ನ ಪ್ರವೇಶಿಸ್ತಾರೆ. ಹಾಗೆ ಅವರು ಆ ಒಂದು ಸಿನಿಮಾಗಳಲ್ಲಿ ನಟಿಸ್ಬೇಕು, ತಮ್ಮ ತಾಯಿಯ ಕನಸನ್ನ ಇವರು ಪೂರೈಸಬೇಕು ಅನ್ನುವಂತ ಆಸೆಯನ್ನ ಇಟ್ಕೊಂಡು ಬರ್ತಾರೆ. ಆದ್ರೆ ಅದು ಕೂಡ ಸಫಲವಾಗಲ್ಲ. ಇದೀಗ ಅವರು USA ನಲ್ಲಿ ನೆಲೆಸಿರ್ತಾರೆ. ಹಾಗೂ ಇವರು ನಟಿಸಿದಂತಹ ಬಹಳಷ್ಟು ಸಿನಿಮಾಗಳು ಈಗಲೂ ಕೂಡ ನಾವು ಟಿವಿ ಚಾನೆಲ್ಗಳಲ್ಲಿ ಹಾಕಿದ್ರೆ ನೋಡ್ತಾ ಇರ್ತೀವಿ. ಅಂತಹ ಒಳ್ಳೆಯ ನಟಿ ಹಾಗೂ ಒಳ್ಳೆಯ ಕಂಠ ಮಾಧುರ್ಯವನ್ನ ಹೊಂದಿದ್ದಂತಹ ನಟಿ ಸಿನಿಮಾ ರಂಗದಿಂದ ದೂರವಾಗಿದ್ದು ಅಥವಾ ಆ ಸಿನಿಮಾ ರಂಗದ ತಾತ್ಸಾರಕ್ಕೆ ಒಳಗಾಗಿ ತಮ್ಮ ಜೀವನವನ್ನ ಅಂತ್ಯಗೊಳಿಸ್ಕೊಂಡ್ರಲ್ಲ, ಇದು ನಿಜಕ್ಕೂ ಕೂಡ ವಿಪರ್ಯಾಸ. ಇಂತಹ ಸ್ಥಿತಿ ಯಾವ ನಟಿಗೂ ಕೂಡ ಬರಬಾರದು. ತಮ್ಮ ಸಿನಿಮಾ ರಂಗವನ್ನ ಉತ್ತುಂಗದಲ್ಲೇ ಇದ್ದಾಗ್ಲೇ ಅವರು ಸಿನಿಮಾವನ್ನ ಬಿಟ್ಟು ಮದುವೆ ಆಗಿ ಮತ್ತೆ ಸಿನಿಮಾ ರಂಗಕ್ಕೆ ಬಂದು ಇಲ್ಲೂ ಕೂಡ ವೈಫಲ್ಯತೆಯನ್ನ ಕಂಡದ್ದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ನೀವು ಪದ್ಮಪ್ರಿಯ ಸಿನಿಮಾ ಅವರನ್ನ ನೋಡಿದ್ರೆ, ಹಾಗೆ ಸಿನಿಮಾಗಳಲ್ಲಿ ನಿಮಗೂ ಕೂಡ ಅವರ ಸಿನಿಮಾಗಳು ನಿಮ್ಗೆ ಇಷ್ಟವಾಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೇನೆ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.